ಪ್ರತಿ ರಾಹುಗಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ನವಧಾನ್ಯದಲ್ಲಿ ಅಭಿಷೇಕ ಮಾಡಿ, ಎಲ್ಲ ದ್ರವ್ಯಗಳಿಂದ ನೀರನ್ನ ಅಭಿಷೇಕ ಮಾಡಿದ ನೀರನ್ನ ವಿಜಯಕಾಳಿ ಅಮ್ಮನವ್ರನ್ನ ಪಂಚಲೋಹ ವಿಗ್ರಹನ ವಿಜಯಕಾಳಿನ ಇಟ್ಟು ತಲೆ ಮೇಲೆ ಮೂರು ಸರಿ ಅಥವಾ ಮೂರು ಶುಕ್ರವಾರ ಐದು ಶುಕ್ರವಾರ ನೀರು ಹಾಕ್ಸೋದ್ರಿಂದ ಸರ್ವ ಸಂಕಷ್ಟಗಳು ದೂರ ಆಗ್ತವೆ ಅನ್ನೋ ನಂಬಿಕೆ. ಮಕ್ಕಳಿಲ್ಲ, ಮದುವೆ ಆಗ್ತಿಲ್ಲ, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಏನೇ ಸಮಸ್ಯೆ ಹೊತ್ತು ಬಂದರೂ ಮೂರು ಶುಕ್ರವಾರ ಅಥವಾ ಐದು ಶುಕ್ರವಾರ ಬಂದು ಅಭಿಷೇಕದ ನೀರು ಹಾಕ್ಸೋದ್ರಿಂದ ಯಾವುದೇ ಥರದ ನವಗ್ರಹಗಳಲ್ಲಿ ನವಗ್ರಹಗಳನ್ನ ದರ್ಶನ ಮಾಡಿದಷ್ಟು ಪವರ್ ಪಾಸಿಟಿವ್ ಸಿಗುತ್ತೆ. ಯಾಕೆಂದ್ರೆ ಎಲ್ಲ ಕಡೆ ಹೋಗಿದ್ದೀವಿ, ಮಂಗಳ ಗ್ರಹದಲ್ಲಿ ದೋಷ ಇದೆ ಅಥವಾ ಶನಿ ದೋಷ ಇದೆ, ಕುಜ ದೋಷ ಇದೆ, ಮದುವೆನೇ ಆಗ್ತಿಲ್ಲ, ಎಷ್ಟೋ ವರ್ಷದಿಂದ ಎಲ್ಲ ಕಡೆ ಹೋಗಿದ್ದೀವಿ ಅನ್ನುವಂಥವ್ರಿಗೆ ಮೂರು ಶುಕ್ರವಾರ ಅಥವಾ ಐದು ಶುಕ್ರವಾರ ನೀರು ಹಾಕ್ಸಿದ್ರೆ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದು ನೀರು ಹಾಕ್ಸಿದ್ರೆ ಖಂಡಿತ ಫಲ ಸಿಗುತ್ತೆ. ಪ್ರತಿ ಶುಕ್ರವಾರದಲ್ಲಿ ರಾಹುಗಾಲದಲ್ಲಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ಬರಬೇಕು. ಆ ಸಮಯದಲ್ಲಿ ಬಂದು ವಿಜಯಕಾಳಿ ಅಮ್ಮನವ್ರನ್ನ ತಲೆ ಮೇಲಿಟ್ಟು ನೀರು ಹಾಕ್ಸಿದ್ರೆ ಖಂಡಿತ ಪರಿಹಾರ ಸಿಗುತ್ತೆ ಅನ್ನೋ ನಂಬಿಕೆ. ಒಂದೇ ರೀತಿ ಸಮಸ್ಯೆಗಳು ಬರಲ್ಲ. ಕೆಲವರಿಗೆ ಮದುವೆ ಆಗ್ತಿಲ್ಲ, ಕೆಲವರಿಗೆ ಮಕ್ಕಳಿಲ್ಲ, ಕೆಲವರಿಗೆ ಆರೋಗ್ಯ ಬಾಧೆ, ಕೆಲವರಿಗೆ ನಡೆಯೋಕ್ಕಾಗ್ತಿಲ್ಲ, ಎಲ್ಲ ಕಡೆ ಹೋಗಿದ್ದೀವಿ, ಇದೊಂದು ಕ್ಷೇತ್ರ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡು ಬರೋಡಿ. ನಂಬಿಕೆ ಇಟ್ಕೊಂಡು ಬಂದರೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ.
ದೇವ್ರ ಹಿಡ್ಕಳೆ.
ದೇವ್ರು ಹಿಡ್ಕೋಬೇಕು.
ಹ್ಮ್ ಎದಳೆ.
ನಿಧಾನಕ್ಕೆ ಬನ್ನಿ.
ಬರೋಣ ಬರೋಣ ಬರೋಣ.
ಏನಾಗಿದೆ ಕಾಲು?
ಕಾಲು ಸ್ವಲ್ಪ.